ಸ್ನೇಹಿತರೆ, welcome to Yatri episode. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಅದ್ಭುತ ಸ್ಥಳದಲ್ಲಿ ನಡೆಯುವ ಒಂದು ವಿಶೇಷ ಆಚರಣೆಯ ಬಗ್ಗೆ ನಿಮಗೆ ಹೇಳ್ತೀನಿ ಮತ್ತು ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ಪ್ರತಿದಿನ ಮಧ್ಯಾಹ್ನ ಪುರುಷ ಅರ್ಚಕ ಹೆಂಗಸಾಗಿ ಚೇಂಜ್ ಆಗ್ತಾನೆ. ನಿರ್ದಿಷ್ಟ ಸಮಯದವರೆಗೆ ಅವರು ಹೆಂಗಸಾಗೆ ಇದ್ದು ಆ ಕೆಲಸ ಆದಮೇಲೆ ಮತ್ತೆ ಪುರುಷರಾಗ್ತಾರೆ. ಈ ವಿಶೇಷವನ್ನ ನಾವು ಇಂದಿಗೂ ಪ್ರತಿದಿನ ಮಧ್ಯಾಹ್ನ ಈ ಸ್ಥಳದಲ್ಲಿ ನೋಡಬಹುದು. ಅಷ್ಟೇ ಅಲ್ಲ, ಈ ಸ್ಥಳ ಪಂಚಭೂತಗಳ ಪೈಕಿ ಜಲತತ್ವವನ್ನ ಸಾರುವ ಪವಿತ್ರ ಲಿಂಗ ಇರುವ ಕ್ಷೇತ್ರ. ಇಲ್ಲಿ ನೀವೇನಾದರೂ ಸೂಕ್ಷ್ಮವಾಗಿ ಕೇಳಿಸ್ಕೊಂಡ್ರೆ ಪ್ರತಿ ಕ್ಷಣವೂ ದೇವಾಲಯದ ಕೆಳಭಾಗದಲ್ಲಿ ನೀರು ಹರಿಯುವ ಶಬ್ದ ಕಿವಿ ಕೇಳಿಸುತ್ತೆ. ಅಷ್ಟೇ ಅಲ್ಲ, ಇಲ್ಲಿಗೆ ಬರೋ ಪ್ರತಿಯೊಬ್ಬರನ್ನು ಸಾಕ್ಷಾತ್ ಶಿವನು ಫಾಲೋ ಮಾಡ್ತಾನೆ. ಹಾಗಾದ್ರೆ ಇಷ್ಟೆಲ್ಲ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಇರೋ ಈ ಸ್ಥಳ ಆದ್ರೂ ಯಾವುದು, ಅದಿರೋದಾದ್ರೂ ಎಲ್ಲಿ, ಹೋಗೋದು ಹೇಗೆ, ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸ್ನೇಹಿತರೆ, ವಿಡಿಯೋ ಮುಂದುವರ್ಸೋಕ್ಕೂ ಮುನ್ನ ನೀವಿನ್ನೂ ನಮ್ಮ Yatri Episode ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಆಗಿ, ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಲು ಬೆಲ್ ಐಕಾನ್ ಒತ್ತಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜಂಬುಕೇಶ್ವರ. ಸ್ನೇಹಿತರೆ, ಇದೇ ಜಂಬುಕೇಶ್ವರ ದೇವಾಲಯ ಇಷ್ಟೆಲ್ಲ ಅಚ್ಚರಿಗೆ ಕಾರಣ ಆಗಿರೋದು. ಈ ದೇವಾಲಯಕ್ಕೆ ನೀವು ಕಾಲಿಟ್ರೆ ಪ್ರತಿ ಹೆಜ್ಜೆಯಲ್ಲೂ ಕೌತುಕವನ್ನ ನೋಡಬಹುದು. ನಾನೀಗಾಗಲೇ ಹೇಳಿದ ಹಾಗೆ ಜಂಬುಕೇಶ್ವರ ದೇವಾಲಯ ಪಂಚಭೂತಗಳ ಪೈಕಿ ಜಲತತ್ವವನ್ನ ಪ್ರತಿನಿಧಿಸುವ ಕ್ಷೇತ್ರವಾಗಿದೆ. ಅಂದ್ರೆ ಇಲ್ಲಿರುವ ಶಿವನನ್ನ ಜಲಲಿಂಗೇಶ್ವರ ಅಂತ ಕರೀತಾರೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಪಂಚಭೂತಗಳಾದ ಅಗ್ನಿ, ವಾಯು, ಆಕಾಶ, ಭೂಮಿ ಮತ್ತು ಜಲಕ್ಕೆ ಹೋಲಿಕೆಯಾಗುವ ಒಂದೊಂದು ಶಿವನ ದೇವಾಲಯವನ್ನ ಭಾರತದಲ್ಲಿ ಕಾಣಬಹುದು. ಅದರ ಪೈಕಿ ಜಂಬುಲಿಂಗೇಶ್ವರ ಜಲತತ್ವದ ಲಿಂಗ. ಸ್ನೇಹಿತರೆ, ಈಗ ಇದನ್ನ ಸೂಕ್ಷ್ಮವಾಗಿ ಗಮನಿಸಿ. ಈ ಮಂಟಪದ ಛಾವಣಿಯ ಮೇಲೆ ಒಂದು ಶಿವಲಿಂಗವನ್ನ ಚಿತ್ರಿಸಲಾಗಿದೆ. ನೀವೇನಾದ್ರೂ ಈ ಮಂಟಪಕ್ಕೆ ಪ್ರದಕ್ಷಿಣೆ ಹಾಕಿದ್ರೆ ನಿಮ್ಮ ಜೊತೆಯೇ ಶಿವಲಿಂಗವೂ ಪ್ರದಕ್ಷಿಣೆ ಹಾಕ್ತಾ ಇರುವಂತೆ ನಿಮಗನ್ಸುತ್ತೆ. ಕಲಾವಿದನ ಕೈ ಚಳಕ ಹೇಗಿದೆ ನೋಡಿ. ಅಂದ್ರೆ ಇಲ್ಲಿರುವ ಶಿವಲಿಂಗದ ಚಿತ್ರ ನಿಮ್ಮನ್ನ ಫಾಲೋ ಮಾಡುತ್ತೆ.
సాలి పురుగు పాము ఏనుగుల సేవకే తాను దాసోహం. శంభో శంకర.
ಸ್ನೇಹಿತರೆ, ಜಂಬುಕೇಶ್ವರ ದೇವಾಲಯವನ್ನ ಎಂಟರಾಗ್ತಾ ಇದ್ದ ಹಾಗೆ ಈ ವಿಸ್ಮಯವನ್ನ ನೀವು ಕಾಣಬಹುದು. ಇಲ್ಲಿಂದ ನೀವು ಮುಂದಕ್ಕೆ ಹೆಜ್ಜೆ ಹಾಕಿದ್ರೆ ನೇರವಾಗಿ ದೇವಾಲಯದ ಒಳಗೆ ಪ್ರವೇಶ ಮಾಡ್ತೀರಿ. ವಿಶಾಲವಾದ ದೇವಾಲಯ ಇದಾಗಿದ್ದು ಎಲ್ಲಿ ನೋಡಿದ್ರೂ ಬರೀ ಕಲ್ಲುಗಳ ಕಂಬಗಳು, ಮಂಟಪಗಳು ಮತ್ತು ದೇವಾನುದೇವತೆಗಳ ವಾಸ್ತುಶಿಲ್ಪವನ್ನ ಕಾಣಬಹುದು. ಸ್ನೇಹಿತರೆ, ಈಗಾಗಲೇ ಹೇಳಿದ ಹಾಗೆ ಇದು ಶಿವನ ದೇವಾಲಯ. ಶಿವನು ಇಲ್ಲಿ ಜಂಬುಕೇಶ್ವರನಾಗಿ, ಪಾರ್ವತಿ ಅಖಿಲಾಂಡೇಶ್ವರಿಯಾಗಿ ನೆಲೆ ನಿಂತಿದ್ದಾರೆ. ಇಲ್ಲಿ ಶಿವನಿಗೆ ಜಂಬುಕೇಶ್ವರ ಅಂತ ಹೆಸರು ಬರಲಿಕ್ಕೆ ಕಾರಣ, ಈ ಹಿಂದೆ ಈ ಸ್ಥಳದಲ್ಲಿ ಹೆಚ್ಚಾಗಿ ಜಂಬೂ ಮರಗಳು ಇತ್ತು ಅಂತಲೂ, ಹೀಗಾಗಿಯೇ ಇಲ್ಲಿನ ಶಿವನಿಗೆ ಜಂಬುಕೇಶ್ವರ ಅಂತ ಕರೀತಾರೆ ಅಂತ ಇಲ್ಲಿನ ಸ್ಥಳ ಪುರಾಣ ಹೇಳುತ್ತೆ.
చీకటిని తరిమే శంకరుని దివ్య రూపము స్ఫటికలింగము దారం పోగుతూ పూజించు బట్టల భైరవ స్థానం. పూంజల సేవలో మెరిసే స్వామి శంకరుని కోట మండపం.
ಸ್ನೇಹಿತರೆ, ಈಗ ಮುಖ್ಯ ವಿಷಯಕ್ಕೆ ಬರ್ತೀನಿ. ಇಲ್ಲಿ ಎಲ್ಲೂ ಆಚರಿಸದ ಒಂದು ವಿಶಿಷ್ಟ ಆಚರಣೆಯನ್ನ ಮಾಡ್ತಾರೆ. ಅದೇನೆಂದ್ರೆ, ಇಲ್ಲಿ ಪ್ರತಿದಿನ ಮಧ್ಯಾಹ್ನ ದೇವಾಲಯದ ಪ್ರಧಾನ ಅರ್ಚಕರು ಮಹಿಳೆಯಂತೆ ವೇಷ ಬದಲಿಸಿಕೊಂಡು ಶಿವನಿಗೆ ಪೂಜೆ ಮಾಡ್ತಾರೆ. ಈ ಆಚರಣೆ ಪ್ರತಿದಿನ ಇಲ್ಲಿ ನಡೆಯುತ್ತೆ. ನೀವು ಸಹ ಮಧ್ಯಾಹ್ನದ ವೇಳೆಗೆ ಈ ದೇವಾಲಯಕ್ಕೆ ಬಂದ್ರೆ ಈ ಆಚರಣೆಯನ್ನ ನೋಡಬಹುದು. ಸ್ನೇಹಿತರೆ, ಈ ಆಚರಣೆಯ ಹಿಂದೆ ಒಂದು ಕಥೆ ಇದೆ. ಮಾತೆ ಪಾರ್ವತಿ ಅಖಿಲಾಂಡೇಶ್ವರಿಯಾಗಿ ಶಿವನನ್ನ ಜಂಬೂ ಮರದ ಕೆಳಗೆ ಪೂಜಿಸಿದ್ಲಂತೆ. ಹೀಗಾಗಿ ಇಂದಿಗೂ ಇಲ್ಲಿನ ಅರ್ಚಕರು ಪಾರ್ವತಿಯಂತೆ ವೇಷ ಬದಲಿಸಿಕೊಂಡು ಶಿವನಿಗೆ ಪೂಜಿಸ್ತಾರೆ. ಇಲ್ಲಿ ಮತ್ತೊಂದು ವಿಶೇಷವಿದೆ. ಹೇಳಿ ಕೇಳಿ ಇದು Jalalinga. ಹೀಗಾಗಿ ಈ ದೇವಾಲಯದ ಕೆಳಗೆ ಸದಾಕಾಲ ನೀರು ಹರಿತಾ ಇರುತ್ತೆ. ಈಗಲೂ ನೀವೇನಾದ್ರೂ ಸೂಕ್ಷ್ಮವಾಗಿ ಕಿವಿಗೊಟ್ಟು ಕೇಳಿಸ್ಕೊಂಡ್ರೆ ಝುಳು ಝುಳು ಅಂತ ನೀರಿನ ಹರಿವಿನ ಶಬ್ದವನ್ನ ಕೇಳಿಸ್ಕೊಳ್ಬಹುದು. ಇಷ್ಟೆಲ್ಲ ವಿಶೇಷತೆ ಇರೋ ಈ ಕ್ಷೇತ್ರದ ಐತಿಹಾಸಿಕ ಮತ್ತು ಪೌರಾಣಿಕ ಹಿನ್ನೆಲೆ ಏನು ಅಂತ ನೋಡೋಣ. ಒಮ್ಮೆ ಶಿವನ ಗಣಗಳಾದ ಮಾಲ್ಯವಾನ್ ಮತ್ತು ಪುಷ್ಪದಂತ ಶಾಪಗ್ರಸ್ತರಾಗಿ ಭೂಲೋಕದಲ್ಲಿ ಜೇಡ ಮತ್ತು ಆನೆಯಾಗಿ ಹುಟ್ಟುತ್ತಾರೆ. ಹೀಗೆ ಹುಟ್ಟಿದ ಇಬ್ಬರು ಜಂಬುಕೇಶ್ವರನಿಗೆ ಪೂಜೆ ಮಾಡಲು ಶುರು ಮಾಡ್ತಾರೆ. ಆನೆ ಪಕ್ಕದಲ್ಲಿ ಹರಿತಿದ್ದ ಕಾವೇರಿ ನೀರನ್ನ ತಂದು ಶಿವನಿಗೆ ಅಭಿಷೇಕ ಮಾಡಿ ಪೂಜೆ ಮಾಡಿದ್ರೆ, ಜೇಡ ಶಿವನಿಗೆ ಆಶ್ರಯವಾಗಿ ಒಂದು ಜೇಡರ ಗೂಡನ್ನ ಕಟ್ಟುತ್ತೆ. ಒಂದಿನ ಆನೆ ಆ ಜೇಡರ ಗೂಡನ್ನ ಕಂಡು, ನಾನು ಪೂಜೆ ಮಾಡುವಂಥ ಶಿವನಿಗೆ ಈ ಜೇಡರ ಬಲೆ ಚೆನ್ನಾಗಿ ಕಾಣಲ್ಲ ಅಂತ ಅದನ್ನ ಸೊಂಡಿಲಿನ ಮೂಲಕ ತೆಗೆದುಹಾಕುತ್ತೆ. ಇದರಿಂದ ಕೋಪಗೊಂಡ ಜೇಡರ ಹುಳು ಆನೆಯ ಸೊಂಡಿಲಿನ ಮೂಲಕ ಒಳಗೆ ಹೋಗಿ ಆನೆಯನ್ನ ಕಚ್ಚಿ ಕೊಂದು ಹಾಕುತ್ತೆ. ಬಳಿಕ ಅದು ಮೃತಪಡುತ್ತೆ.
ಹೀಗೆ ದಿನಗಳು ಉರುಳಿದ ಬಳಿಕ ಜೇಡರ ಹುಳು ಚೋಳರ ವಂಶದಲ್ಲಿ ಕೊಚ್ಚಂಗನ್ ಚೋಳನಾಗಿ ಹುಟ್ಟಿ ತನ್ನ ಶಿವಭಕ್ತಿಯನ್ನ ಮುಂದುವರಿಸುತ್ತೆ. ಇದೇ ಕೊಚ್ಚಂಗನ್ ಚೋಳನು ಶಿವನಿಗೆ ಈಗಿರುವ ದೇವಾಲಯವನ್ನ ನಿರ್ಮಿಸ್ತಾನೆ. ಸ್ನೇಹಿತರೆ, ಜೇಡರ ಹುಳುವಿನ ಸೇಡು ಎಷ್ಟಿತ್ತಂದ್ರೆ ಪುನರ್ಜನ್ಮದಲ್ಲಿ ಕೊಚ್ಚಂಗನ್ ಚೋಳನಾಗಿ ಹುಟ್ಟಿ ಕಟ್ಟಿದ ಈ ದೇವಾಲಯಕ್ಕೆ ತನ್ನ ಹಿಂದಿನ ಜನ್ಮದ ವೈರಿ ಆನೆ ಪ್ರವೇಶಿಸದಂತೆ ಗರ್ಭಗುಡಿಯನ್ನ ಕಿರಿಯದಾಗಿ ನಿರ್ಮಿಸ್ತಾನೆ. ಸ್ನೇಹಿತರೆ, ಇಂದಿಗೂ ಜಂಬುಕೇಶ್ವರ ದೇವಾಲಯದ ಗರ್ಭಗುಡಿಯ ಬಾಗಿಲು ಬಹಳ ಚಿಕ್ಕದಾಗಿದೆ. ಕೇವಲ ಒಬ್ಬ ವ್ಯಕ್ತಿ ಮಾತ್ರ ಒಳಗೆ ಹೋಗಿ ಶಿವನನ್ನ ದರ್ಶನ ಮಾಡಿ ಬರಬಹುದು. ಅಂದ್ರೆ ಆನೆ ಒಳ ಪ್ರವೇಶಿಸದಂತೆ ಈ ದೇವಾಲಯವನ್ನ ನಿರ್ಮಿಸಲಾಗಿದೆ.
పరిహారమే చేయు సుస్థలం ప్రసాదం.
ಸ್ನೇಹಿತರೆ, ಈ ದೇವಾಲಯಕ್ಕೆ ಪಲ್ಲವರು, ಚೋಳರು, ವಿಜಯನಗರ ಅರಸರು ಸೇರಿದಂತೆ ಅನೇಕ ಅರಸು ಮನೆತನಗಳು ನಡ್ಕೊಂಡಿದೆ. ಈಗ ಈ ದೇವಾಲಯ ಎಲ್ಲಿದೆ ಅಂತ ಹೇಳ್ತೀನಿ. ತಮಿಳುನಾಡಿನ ಪ್ರಮುಖ ದೇವಾಲಯವಾದ Srirangam ದೇವಾಲಯದ ಜಸ್ಟ್ ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಈ ದೇವಾಲಯ ಇದೆ. ಈ ದೇವಾಲಯ ಇರುವ ಸ್ಥಳವನ್ನ Thiruvanaikovil ಅಂತ ಕರೀತಾರೆ. Srirangam ದೇವಾಲಯಕ್ಕೆ ಬರುವ ಪ್ರತಿಯೊಬ್ಬರು ಈ Thiruvanaikoviltemple ದೇವಾಲಯಕ್ಕೂ ವಿಸಿಟ್ ಕೊಡ್ತಾರೆ. ಸ್ನೇಹಿತರೆ, ನೀವು Srirangam ಪ್ರವಾಸಕ್ಕೆ ಹೋದಾಗ ಈ ಟಿವಿ ಕೋವಿಲ್ ದೇವಾಲಯಕ್ಕೆ ಹೋಗ್ಬನ್ನಿ. ಮುಂದಿನ ವಿಡಿಯೋದಲ್ಲಿ ಇಲ್ಲಿರುವ ಮತ್ತೊಂದು ಶಕ್ತಿ ದೇವಾಲಯದ ಬಗ್ಗೆ ಮಾಹಿತಿ ಕೊಡ್ತೀನಿ. ಹೋಗ್ಬರ್ತೀನಿ. Take care.